Yes, hi, hello, welcome back to Ashwini Arun Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ. ನಾನು ಸಹ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಪುಟ್ಟ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಾಡೋದಕ್ಕೂ ಮುಂಚೆ ವಿಡಿಯೋ ಫಸ್ಟಿಂದ ಕೊನೆವರೆಗೂ ನೋಡಿ. ನಿಮಗೆ ಇಷ್ಟ ಆದರೆ ಒಂದು like, share, comment and please subscribe ಮಾಡೋದನ್ನ ಮಾತ್ರ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಅತಿ ಹೆಚ್ಚು ವಿಡಿಯೋ ಮಾಡೋದಕ್ಕೆ ಇನ್ನು ಆಸಕ್ತಿ ಹೆಚ್ಚಾಗುತ್ತೆ ಅಂತ ಹೇಳ್ತಾ,
ಹಾಗೆ ಅಲ್ಲಿ ಕಾಣ್ತಾ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾನು ಮಾಡೋ ಪ್ರತಿ ಒಂದು ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ಸೊ ಇವತ್ತು ನಾವು ದೇವಸ್ಥಾನಕ್ಕೆ ಹೋಗಿದ್ವಿ, ನಾನು, ನನ್ನ ಹಸ್ಬೆಂಡು ಮತ್ತು ಪಾಪು. ಇವತ್ತು ಗುರುಪೌರ್ಣಮಿ ಆಗಿರೋದ್ರಿಂದ ಸಾಯಿಬಾಬಾ ಟೆಂಪಲ್ಗೆ ಹೋಗಿದ್ವಿ. ಹಾಗೆ ಇದು ಗಣೇಶ ಟೆಂಪಲ್ಲು ಸಹ. ಇವತ್ತು ಸಾಯಿಬಾಬಾ ಅವ್ರಿಗೆ ಒಂದು ವಿಶೇಷವಾದ ಅಲಂಕಾರ ಮಾಡಿದರು. ಸೊ ಇದು ಗುರು ಪೌರ್ಣಮಿ ಮಹೋತ್ಸವ ಅಂತ ಮಾಡಿದರು. ಸೊ ನಾನು, ಪಾಪು, ಹಸ್ಬೆಂಡು ಹೋಗಿದ್ವಿ. ತುಂಬಾ ಚೆನ್ನಾಗಿತ್ತು. ನಾನು ಈ ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ಹೋಗಿದ್ದು. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿತ್ತು. ನಾನು ಇಷ್ಟು ಚೆನ್ನಾಗಿ ಸಾಯಿಬಾಬಾ ಅವ್ರಿಗೆ ಡೆಕೋರೇಟ್ ಮಾಡಿರ್ತಾರೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಹೋದಾಗ ನಂಗೆ ಫುಲ್ಲು ಖುಷಿ ಆಯಿತು. ಇದು ಬಂದು ಫಸ್ಟು ಗಣೇಶ ಟೆಂಪಲ್ ಇದೆ. ನಾವು ಫಸ್ಟು ಅಲ್ಲಿ ಹೋಗಿ ಗಣೇಶನ ದರ್ಶನ ಮಾಡಿಕೊಂಡು ಆಮೇಲೆ ಸಾಯಿಬಾಬಾ ಟೆಂಪಲ್ ಅಲ್ಲೇ ಒಳಗಡೆ ಇದೆ. ಎಲ್ಲನೂ ಒಂದೇ ದೇವಸ್ಥಾನ, ತುಂಬ ದೊಡ್ಡದಾಗಿದೆ ಟೆಂಪಲ್ಲು. ಸೊ ನಾವು ಫಸ್ಟು ಗಣೇಶನ ದರ್ಶನ ಮಾಡಿಕೊಂಡು ನೆಕ್ಸ್ಟು ಸಾಯಿಬಾಬಾ ಅವ್ರನ್ನ ನೋಡೋದಕ್ಕೆ, ದರ್ಶನ ಮಾಡೋದಕ್ಕೆ ಹೊರಡ್ತಾ ಇದ್ದೀವಿ. ಇದೆಲ್ಲ ಒಂದೇ ಟೆಂಪಲ್ಲು, ತುಂಬ ದೊಡ್ಡದಾಗಿದೆ. ಫುಲ್ಲು ಲೈಟಿಂಗ್ಸ್ ಎಲ್ಲ ತುಂಬ ಸಕ್ಕತ್ತಾಗಿತ್ತು. ಇನ್ನೊಂದೇನಪ್ಪ ಅಂದರೆ ಮಳೆ ಬರ್ತಾಯಿತ್ತು. ನಾವು ಹೊರಡುವಾಗ ಮಳೆ ಇರಲಿಲ್ಲ. ಮನೆ ಬಿಟ್ಟು ಬಂದ್ವಿ, ಮಧ್ಯ ರೋಡಲ್ಲಿ ಮಳೆ ಸ್ಟಾರ್ಟ್ ಆಗೋಯಿತು. ಸ್ವಲ್ಪ ಚಿಕ್ಕದಾಗೆ ಬರ್ತಾಯಿತ್ತು, ಆದರೂ ಪಾಪು ಇತ್ತಲ್ವ, ನಾವು ಅಲ್ಲಲ್ಲೇ ನಿಲ್ಲಿಸ್ಕೊಂಡು ಬಂದ್ವಿ. ಸೊ
ಬನ್ನಿ, ಲೇಟ್ ಮಾಡೋದು ಬೇಡ, ಬೇಗ ಬೇಗ ನೋಡೋಣ. ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಅದು ಏನು ಫ್ಲವರ್ ಡೆಕೋರೇಷನ್ ನೋಡಿದ್ರೆ ನೀನು ಫುಲ್ ಕಳೆದೋಯ್ತೀಯ, ಅಷ್ಟು ಚೆನ್ನಾಗಿ ಮಾಡಿರ್ತಾರೆ ಅಂತ. ಸೊ ನಾನು ಎಕ್ಸೈಟಲ್ಲಿ ಒಳಗಡೆ ಹೋದೆ. ಬಟ್ ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ. ನಿಜವಾಗ್ಲೂ ವಾವ್ ವಾವ್ ಅನಿಸೋ ಹಾಗಿತ್ತು. ನೋಡಿ ನೀವೂ ಸಹ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂದರೆ ತುಂಬ ಚೆನ್ನಾಗಿತ್ತು. ಪ್ರತಿ ವರ್ಷವೂ ಗುರು ಪೌರ್ಣಮಿಲಿ ಹೀಗೆ ಅಲಂಕಾರ ಮಾಡ್ತಾರಂತೆ. ಆದರೆ ನಾನು ಬಂದಿದ್ದು ಇದೇ ಫಸ್ಟ್ ಟೈಮು. ಸೊ ಚೆನ್ನಾಗಿತ್ತು. ನನ್ನ ಮಗನೂ ಫುಲ್ಲು ಹ್ಯಾಪಿಯಾಗಿದ್ದ. ಏಕೆಂದರೆ ಈ ಲೈಟಿಂಗ್ಸ್ ಎಲ್ಲ ಇತ್ತಲ್ಲ, ಅವ್ನಿಗೆ ನೋಡ್ತಾ ಇದ್ದರೆ ಫುಲ್ ಖುಷಿಯಾಗಿತ್ತು. ಸೊ ಹಾಗೆ ಅಲ್ವಾ, ಮಕ್ಕಳಿಗೆ ಏನಾನು ಹೊರ್ಗಡೆ ಕರ್ಕೊಂಡು ಬರೋದೇ ಖುಷಿ, ಮನೇಲಿ ಇರೋದೇ ಇಲ್ಲ, ಹೊರ್ಗಡೆ ಹೋಗೋಣ ಅಂತ ಇರ್ತಾರೆ. ಸೊ ಹಾಗಾಗಿ ಲೈಟಿಂಗ್ಸ್ ಎಲ್ಲ ಇದ್ದಿದ್ದು ನೋಡಿ ಅವ್ನು ತುಂಬಾ ಖುಷಿಪಟ್ಟ. ಇಲ್ಲಿ ಪ್ರಸಾದ ಕೊಡ್ತಾಯಿದ್ರು. ಆ ಪ್ರಸಾದಕ್ಕೆ ಅವರು ರೈಸ್ ಬಾತ್ ಏನೋ ಮಾಡಿದರು. ಬಟ್ ಮಳೆ ಚಿಕ್ಕದಾಗಿ ಬರ್ತಾನೆ ಇತ್ತು. ಆದರೂ ಜನ ಮಾತ್ರ ಕಡಿಮೆ ಆಗಲಿಲ್ಲ, ಜನನೂ ಸಹ ಬರ್ತಾನೆ ಇದ್ದರು. ಆ ದೇವ್ರ ಮೇಲಿರೋ ಭಕ್ತಿನೇ ಅಂಥದ್ದು ನೋಡಿ, ಮಳೆ ಬಂದರೂ ಆಗಲಿ, ಏನೇ ಯಾವುದೇ ರೀತಿ ವಾತಾವರಣ ಚೇಂಜ್ ಆದ್ರೂ ದೇವ್ರನ್ನ ನೋಡೋಕ್ಕೆ ಆ ಒಂದು ಒಳ್ಳೆ ದಿವಸ ಏನು ಬರುತ್ತೋ, ಏನಂತಾರೆ, ಈ ಹಬ್ಬ ಫೆಸ್ಟಿವಲ್ಲು ಈ ಥರ ಆದಾಗ ಜನ ಯಾವುದೇ ರೀತಿ ವಾತಾವರಣ ಚೇಂಜ್ ಆದರೂ ಹೋಗೇ ಹೋಗ್ತಾರೆ. ಹಾಗೆ ಜನನೂ ಜಾಸ್ತಿನೇ ಇದ್ದರು. ನಾವು ಪ್ರಸಾದ ಇಸ್ಕೊಂಡು ಪ್ರಸಾದ ತಿಂದ್ವಿ, ತುಂಬ ಚೆನ್ನಾಗಿತ್ತು. ನೋಡಿ, ಇದು ಸಾಯಿಬಾಬಾ, ಸೇಮ್ ಸಾಯಿಬಾಬಾ ಕೂತಿದ್ದಾರೇನೋ ಅನ್ನೋ ಥರನೇ ಇತ್ತು. ನಾವು ಅಲ್ಲಿಂದ ಹಾಗೆ ಮನೆಗೆ ಹೊರ್ಟು ಬಂದ್ವಿ. ಸ್ವಲ್ಪ ಮನೆಗೆ ತರಕಾರಿ ಬೇಕಾಗಿತ್ತು. ಇದು ನಮ್ಮ ಮನೆ ನಿಯರೇ ಇರೋದು, ವಾಕಬಲ್ ಡಿಸ್ಟೆನ್ಸ್ ಬರ್ಬೋದು. ನಾವು ಹಾಗೆ ಗಾಡೀಲಿ ಬರ್ತಾ ಸ್ವಲ್ಪ ತರಕಾರಿ ತೊಗೊಂಡು ಹೋಗೋಣ ಅಂತ ಬಂದ್ವಿ. ಎಸ್, ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Love you all. Tata, bye bye.